ಹಾಯ್ ಫ್ರೆಂಡ್ಸ್, ಉತ್ತರ ಕೊರಿಯಾದ ಸರ್ವಾಧಿಕಾರಿಯಾದಂತಹ ಕಿಮ್ ಜಾಂಗ್ ಉನ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಈ ವ್ಯಕ್ತಿ ತನ್ನ ಸೆಕ್ಯೂರಿಟಿ ಒಂದಕ್ಕೆ ಖರ್ಚನೆ ಮಾಡುವಂತಹ ಹಣ ಅದೆಷ್ಟು ದೇಶಗಳ ಒಟ್ಟಾರೆ GDPಗೆ ಸಮ. ಈತ ಎಷ್ಟು ಆಡಂಬರ ಬದುಕಿನ ವ್ಯಕ್ತಿ ಅಂದರೆ, ಈತ ತನ್ನ ಐಷಾರಾಮಿ ಜೀವನಕ್ಕಾಗಿ ಲೆಕ್ಕವಿಲ್ಲದಷ್ಟು ಹಣವನ್ನು ನಿತ್ಯ ಖರ್ಚು ಮಾಡ್ತಾನೆ. ಉತ್ತರ ಕೊರಿಯಾದಲ್ಲಿ ಬಡತನ ತಾಂಡವ ಆಡ್ತಿದ್ರೂ ಕೂಡ ಈ ಕಿಮ್ ಜಾಂಗ್ನ ಶೋಕಿ ಮಾತ್ರ ನಿಂತಿಲ್ಲ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಿಮ್ ಜಾಂಗ್ನ ಅದ್ಧೂರಿ ಹಾಗೂ ಆಡಂಬರದ ಬದುಕಿನ ಬಗ್ಗೆ ಇರುವಂತಹ ಒಂದಷ್ಟು ಸ್ಮಾರಕತ್ಯ ಸಂಗತಿಗಳ ಬಗ್ಗೆ ತಿಳಿತಾ ಹೋಗೋಣ. ವೀಕ್ಷಕರೇ, ಉತ್ತರ ಕೊರಿಯಾದಲ್ಲಿ ಜನರಿಗೆ ತಿನ್ನೋದಕ್ಕೆ ಆಹಾರ ಇಲ್ಲದೆ ಹೋದರೂ ಕೂಡ ಕಿಮ್ ಜಾಂಗ್ ಮಾತ್ರ ತನ್ನ ಆಡಂಬರದ ಜೀವನವನ್ನು ನಿಲ್ಲಿಸಲಿಲ್ಲ. ಈ ಕಿಮ್ ಜಾಂಗ್ ತನ್ನ ಸಿಗರೆಟ್, ಮದ್ಯ ಹಾಗೂ ಮಾಂಸಾಹಾರ ಮತ್ತು ಮುಂತಾದವರನ್ನು ವಿದೇಶಗಳಿಂದ ತರಿಸಿಕೊಂಡು ಬಳಸುವಷ್ಟು ಆಡಂಬರದ ವ್ಯಕ್ತಿ. ಈತ ತನ್ನ ಖುಷಿಗಾಗಿ, ಸ್ವಪ್ರತಿಷ್ಠೆಗಾಗಿ ಹಣವನ್ನು ತನಗೆ ಬೇಕಾದ ಹಾಗೆ ಫೋನ್ ಮಾಡ್ತಾನೆ. ಈತ ಪ್ರತಿ ರಾತ್ರಿ ಮಲಗುವ ಮೊದಲು ಈತ ಧರಿಸುವಂತಹ ಪಾದರಕ್ಷೆಗಳನ್ನು ತೆಗೆಯೋದಕ್ಕೆ ಅಲ್ಲಿ ಸದಾ ಇಬ್ಬರು ಸುಂದರ ಯುವತಿಯರು ರೆಡಿಯಾಗಿ ನಿಂತಿರುತ್ತಾರೆ. ಈತ ಯುವತಿಯರಿಗೂ ಮುನ್ನ ಈ ಕೆಲಸ ಮಾಡೋದಕ್ಕೆ ಅಲ್ಲಿ ಇಬ್ಬರು ಪುರುಷರಿದ್ದರು. ಆದರೆ ಅವರು ಆತನಿಗೆ ಚಪ್ಪಲಿಯನ್ನು ಹಾಕುವಾಗ ಏನೋ ಸಣ್ಣ ತಪ್ಪನ್ನು ಮಾಡಿದ್ದಾರೆ ಎಂಬ ಕಾರಣಕ್ಕಾಗಿ ಅವರನ್ನು ಕೆಲಸದಿಂದ ವಶಾ ಮಾಡಿ ಅವರ ಸ್ಥಾನಕ್ಕೆ ಆ ಯುವತಿಯರನ್ನು ನೇಮಿಸಿಕೊಳ್ಳಲಾಯಿತು. ಆದರೆ ಆ ಒಂದು ಕೆಲಸದಿಂದ ವಶಾದಂತಹ ಆ ಯುವಕರು ಮಾತ್ರ ಮುಂದೆ ಏನಾದರು ಎಂಬುದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಉತ್ತರ ಕೊರಿಯಾದಲ್ಲಿ ಯಾರಾದರೂ ತಪ್ಪನ್ನು ಮಾಡಿದರೆ ಅಥವಾ ತನ್ನಿಷ್ಟಕ್ಕೆ ವಿರುದ್ಧವಾಗಿ ನಡೆದುಕೊಂಡರೆ ಅಂಥವರಿಗೆ ಇರೋದು ಒಂದೇ ಶಿಕ್ಷೆ, ಅದೇ ಮರಣದಂಡನೆ ಅಥವಾ ಗಲ್ಲು ಶಿಕ್ಷೆ. ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಕಿಮ್ ಧರಿಸುವಂತಹ ಚಪ್ಪಲಿಗಳು ಎಲ್ಲಿಂದ ಬರುತ್ತವೆ ಗೊತ್ತಾ? ಅವು ದೂರದ ಅರೇಬಿಯಾದಿಂದ ಹಡಗಿನ ಮೂಲಕ ಇಲ್ಲಿಗೆ ರವಾನೆ ಆಗುತ್ತವೆ. ಇವುಗಳಲ್ಲಿ ಬೆಲ್ಗಾ ಚಪ್ಪಲಿ ಅಂತ ಕರೆಯುತ್ತಾರೆ. ಸಾಮಾನ್ಯವಾಗಿ ಇವುಗಳ ಬೆಲೆ ಸುಮಾರು 10,000ಕ್ಕಿಂತ ಮೇಲೇನೇ ಇರುತ್ತೆ. ಆದರೆ ಕಿಮ್ ಅಂದರೆ ಸಾಮಾನ್ಯ ವ್ಯಕ್ತಿಯಲ್ಲ. ಯೋಗಾನೇ ಈ ಶೂಗಳನ್ನು ವಿಭಿನ್ನವಾಗಿ ಡಿಸೈನ್ ಮಾಡಿ ರಚಿಸಲಾಗುತ್ತೆ ಹಾಗೂ ಇವುಗಳ ಬೆಲೆ ಸುಮಾರು 2 ಲಕ್ಷ ರೂಪಾಯಿವರೆಗೂ ಇದೆ. ಈ ಕಿಮ್ ಸಾಮಾನ್ಯವಾಗಿ ತಾವು ಒಬ್ಬರೇ ಸ್ನಾನವನ್ನು ಮಾಡೋದಕ್ಕೆ ಬಯಸುತ್ತಾರೆ. ಆದರೆ ಆಗಾಗ ಮಾತ್ರ, ಅಂದರೆ ಇವರಿಗೆ ತಮಗೆ ಬೇಕು ಅನಿಸಿದಾಗ ಇವರಿಗೆ ಸ್ನಾನ ಮಾಡೋದಕ್ಕೆ ಇಬ್ಬರು ಸುಂದರ ಯುವತಿಯರನ್ನು ನೇಮಿಸಲಾಗುತ್ತೆ. ಈ ಕಿಮ್ ಸುಂದರ ಯುವತಿಯರ ಜೊತೆ ಬಾತ್ ಟಬ್ನಲ್ಲಿ ಸ್ನಾನ ಮಾಡ್ತಾ ಕಾಲವನ್ನು ಕಳೀತಾರೆ ಅಂತ ಯಾರೋ ಒಬ್ಬರು ಒಂದು ಸಾರಿ ತಮಾಷೆಗೆ ಯಾರಿಗೋ ಹೇಳಿದರಂತೆ. ಆ ಒಂದು ತಪ್ಪಿಗಾಗಿ ಅವರನ್ನು ಕ್ರೂರ ಶಾರ್ಕ್ಗಳು ಇದ್ದಂತಹ ಟ್ಯಾಂಕ್ನೊಳಗೆ ಅವರನ್ನು ಎಸೆದು ಅವುಗಳಿಗೆ ಆಹಾರವಾಗಿ ಕೊಡಲಾಗಿತ್ತಂತೆ.
ಇನ್ನು ಈಜಿಪ್ಟ್ನಿಂದ ತಯಾರಾದಂತಹ ರುಚಿಕರವಾದ ಕ್ಯಾದಾಗಳನ್ನು ಹಾಗೂ ಬೆಳಗಿನ ತಿಂಡಿಗಳನ್ನು ಸೇವಿಸೋದಕ್ಕೆ ಈ ಕಿಮ್ ಜಾಂಗ್ ಇಷ್ಟಪಡ್ತಾರೆ. ಇವರಿಗೆ ಬೇಯಿಸಿದ ಮಾಂಸ, ಮೀನಿನ ಫ್ರೈ, ಎಗ್ ಹಾಗೂ ಜ್ಯೂಸ್ಗಳು ಅಂದರೆ ಇಷ್ಟ. ಅವರು ಆಹಾರವನ್ನು ತಿನ್ನುವಂತಹ ಟೇಬಲ್ ಕೂಡ ಪ್ಲಾಟಿನಮ್ ಇಂದ ಮಾಡಲ್ಪಟ್ಟಿದೆ. 2023ರ ಒಂದು ವರದಿ ಪ್ರಕಾರ ಕಿಮ್ ತಮ್ಮ ಆಡಳಿತ ಅವಧಿಯಲ್ಲಿ ಪ್ರತಿ ವರ್ಷ ಅಥವಾ ಆಗಾಗ ಹೊಸ ಹೊಸ ರೂಲ್ಸ್ಗಳನ್ನು ತಾವೇ ರಚಿಸಿ ಜಾರಿಗೊಳಿಸುತ್ತಾರೆ ಅಂತ ಹೇಳಲಾಗಿದೆ. ಕಿಮ್ರ ಆದೇಶ ಇದ್ದೇ ಅಲ್ಲಿ ಇನ್ನೊಂದು ಕೂಡ ನಡೆಯುವುದಿಲ್ಲ. ಮಧ್ಯಾಹ್ನದ ಊಟವನ್ನು ಮಾತ್ರ ಕಿಮ್ ಯಾವತ್ತೂ ಮಿಸ್ ಮಾಡೋದಿಲ್ಲ. ಅದು ಕೂಡ ಹೆಚ್ಚು ಪೋಷಕಾಂಶ ಭರಿತವಾಗಿದ್ದು ಅದರಲ್ಲಿ sea food, dry fruits, fruits juice ಹಾಗೂ ಡಾರ್ಕ್ ಚಾಕ್ಲೇಟ್ಗಳನ್ನು ಇಲ್ಲಿ ಕಿಮ್ ತಾವು ಹೆಚ್ಚಾಗಿ ಸೇವಿಸುತ್ತಾರೆ. ಆ ಬಳಿಕ ಕಿಮ್ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಾರೆ. ಈ ಒಂದು ಸಮಯದಲ್ಲಿ ಅವರನ್ನು ಯಾರೂ ಕೂಡ ಯಾವ ಕಾರಣಕ್ಕೂ ಡಿಸ್ಟರ್ಬ್ ಮಾಡುವಂತಿಲ್ಲ. ಒಂದು ವೇಳೆ ಡಿಸ್ಟರ್ಬ್ ಮಾಡಿದರೆ ಅವರ ಕತೆ ಮುಗೀತು. ಹಾಗೇನೇ ಸಂಜೆಯ ಸಮಯದಲ್ಲಿ ಕಿಮ್ ತನಗೆ ಬೇಕು ಅನಿಸಿದಂತಹ ಜಾಗದಲ್ಲಿ ಏಕಾಂತವಾಗಿ ಕಾಲವನ್ನು ಕಳೆಯುವುದಕ್ಕೆ ಇಷ್ಟಪಡುತ್ತಾನೆ. ಇನ್ನು ರಾತ್ರಿಯಾದರೆ ತಾನು ಪಾರ್ಟಿಗಳಲ್ಲಿ ಹೆಚ್ಚಾಗಿ ಕಾಲವನ್ನು ಕಳೆಯುವಂತಹ ಕಿಮ್ ಪಾರ್ಟಿಯಲ್ಲಿ ಸಖತ್ ಎಂಜಾಯ್ ಮಾಡ್ತಾನೆ. ಬ್ರಿಟನ್ ಒಬ್ಬ ಪ್ರಕಾರ ಕಿಮ್ ತಾನು ರಾತ್ರಿಯ ಪಾರ್ಟಿಗಳಲ್ಲಿ ಮದ್ಯವನ್ನು ಸೇವಿಸೋದಕ್ಕೆ ಹೆಚ್ಚು ಇಷ್ಟಪಡುತ್ತಾನೆ. ಇನ್ನು ಈತ ಸೇವಿಸುವಂತಹ ಮದ್ಯದ ಬೆಲೆ ಸುಮಾರು $7,000ಗೂ ಹೆಚ್ಚಿರುತ್ತಂತೆ. ಅಂದರೆ ನಮ್ಮ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಒಂದು ಬಾಟಲಿಗೆ ಸುಮಾರು 5,66,000ಕ್ಕೂ ಹೆಚ್ಚಾಗುತ್ತದೆ. ಇವರು ಸೇವಿಸೋದಕ್ಕೆ ಇಷ್ಟಪಡುವಂತಹ ಮದ್ಯಗಳಲ್ಲಿ ಅತ್ಯಂತ ದುಬಾರಿ ಹಾಗೂ ಉತ್ಪನ್ನ ಕ್ವಾಲಿಟಿ ಆಗಿದ್ದು ಇವುಗಳನ್ನು ವಿದೇಶಗಳಿಂದ ಆಮದು ಮಾಡಿಕೊಳ್ಳಲಾಗುತ್ತದೆ. 42 ವರ್ಷ ವಯಸ್ಸಿನ ಇವರು ತಮಗೆ ಬೇಕಾದಂತಹ ಉತ್ತಮ ಕ್ವಾಲಿಟಿಯ ಮದ್ಯವನ್ನು ವಿದೇಶಗಳಿಂದ ತಯಾರಿಸಿಕೊಳ್ಳುವಂತಹ ಸಲುವಾಗಿ ಪ್ರತಿ ವರ್ಷ ಸುಮಾರು 30 ಲಕ್ಷ ಡಾಲರ್ಗಳ ಹಣವನ್ನು ಖರ್ಚು ಮಾಡ್ತಾರೆ ಅಂತ ಚೈನೀಸ್ನ ಇಂಟೆಲಿಜೆನ್ಸಿ ಒಮ್ಮೆ ವರದಿ ಮಾಡಿದ್ದು. ಬ್ರಹ್ಮ ಎಂಬ ಒಂದು ಬರ್ಗರ್ನ ಖ್ಯಾತಿಯ ಅಂದರೆ ಕಿಮ್ಗೆ ಬಹಳ ಇಷ್ಟ. ಇದರ ತಯಾರಿಗೆ ಅವರು ಇಟಲಿಯಿಂದ ಪ್ರತ್ಯೇಕ ಶಿಪ್ಗಳನ್ನು ಏರಿಸಿಕೊಂಡಿದ್ದಾರೆ. ಅವರಿಂದ ಬೇಕು ಅಂದಾಗ ಇದನ್ನು ತರಿಸಿಕೊಂಡು ಅವರು ಸೇವಿಸುತ್ತಾರೆ. ಕಿಮ್ ಈ ಹಿಂದೆ ಆಗಾಗ ತಮ್ಮ ತಂದೆ ಜೊತೆ ಕುಳಿತು ಕಾಮ್ಕ್ರಿಸ್ಟ್ ಎಂಬ ರುಚಿಕರವಾದಂತಹ ಮಾಂಸಾಹಾರದಿಂದ ಕ್ಯಾದವನ್ನು ಕೂಡ ಸೇವಿಸುತ್ತಿದ್ದರು. ಇದು ಅತ್ಯಂತ ದುಬಾರಿ ಬೆಲೆಯ ಆಹಾರ. ಇದರ ಜೊತೆಗೆ ಕ್ರಿಸ್ಟಲ್ ಶಾಂಪೇನ್ ಎಂಬ ಅಷ್ಟೇ ದುಬಾರಿಯ ಬೆಲೆಯ ಮದ್ಯವನ್ನು ಕೂಡ ಅವರು ಸೇವನೆ ಮಾಡ್ತಾರೆ. ಈ ಕಿಮ್ ಜಾಂಗ್ಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಆದರೆ ಭದ್ರತಾ ಕಾರಣದಿಂದಾಗಿ ಅವರು ಹೆಚ್ಚು ಹೊರಗಡೆ ಎಲ್ಲೂ ಕೂಡ ತಿರುಗಾಡುವುದಿಲ್ಲ. ಆದರೆ ಉತ್ತರ ಕೊರಿಯಾದ ಒಳಗೆ ಕಿಮ್ ಸಾಕಷ್ಟು ಕಡೆ ಸ್ವೇಚ್ಛೆಕ್ಕಾಗಿ ತಿರುಗಾಡಿರುತ್ತಾರೆ. ಅವರು ಎಲ್ಲಿಗಾದರೂ ಹೊರಟಾಗ ಅವರ ಸುತ್ತ ಅವರದೇ ಆದಂತಹ ಜನರ ದಂಡೇ ಇರುತ್ತೆ. ಕಿಮ್ಗೆ ಬ್ರೆಜಿಲಿಯನ್ ಕಾಫಿ ಅಂದರೆ ತುಂಬ ಇಷ್ಟ.
ಕೇವಲ ಇದನ್ನು ಸೇವಿಸುವ ಸಲುವಾಗಿ ಅವರು ಬ್ರೆಜಿಲ್ಗೆ ಆಗಾಗ ಬಂದು ಹೋಗ್ತಾರಲ್ಲದೆ ಇದಕ್ಕಾಗಿ ಪ್ರತಿ ವರ್ಷ ಕೂಡ ಸುಮಾರು 8 ಕೋಟಿಯಷ್ಟು ಹಣವನ್ನು ಖರ್ಚು ಮಾಡ್ತಾರೆ. ಈತನಿಗೆ ದುಬಾರಿ ಬೆಲೆ ಸಿಗರೇಟ್ ಅಂದರೆ ತುಂಬ ಇಷ್ಟ. ಪ್ರತಿ ಮೀಲ್ಸ್ ನಂತರವೂ ಕೂಡ ಕನಿಷ್ಠ 2 ಪಫ್ನಷ್ಟು ಅವರು ಸ್ಮೋಕ್ ಮಾಡ್ತಾರೆ. ಇದರ ಜೊತೆ ಅತ್ಯುತ್ತಮ ವೈನ್ ಕೂಡ ಅವರ ಸೇವನೆ ಮಾಡ್ತಾರೆ. ಇದು ಪುರುಷತ್ವವನ್ನು ಹೆಚ್ಚಿಸುತ್ತೆ ಎಂಬ ನಂಬಿಕೆ ಇದೆ. ಅತ್ಯಂತ ಮದ್ಯ ಸೇವೆಯಿಂದ ಅವರಿಗೆ ಒಬಿಸಿಟಿಯ ಸಮಸ್ಯೆ ಇದೆ. ಹೆಚ್ಚು ಸಿಗರೇಟ್ ಸೇವನೆಯಿಂದ ಇತ್ತೀಚೆಗೆ ಅವರ ದೇಹ ಆರೋಗ್ಯ ಕೂಡ ಹಾಳಾಗ್ತಾ ಇದೆ. ಆಗ ವೈದ್ಯರು ಸಿಗರೇಟ್ ಸೇವನೆ ನಿಲ್ಲಿಸೋದಕ್ಕೆ ಸೂಚನೆ ಕೊಟ್ಟಿದ್ರು. ಅದನ್ನು ಹೆಚ್ಚು ಸೀರಿಯಸ್ ಆಗಿ ಪರಿಗಣಿಸಿದಂತಹ ಕಿಮ್ ಈಗಲೂ ಕೂಡ ತಾನು ಎಲ್ಲಿಗೆ ಹೋದರೂ ಎಲ್ಲಿ ಇದ್ದರೂ ಕೂಡ ಸಿಗರೇಟನ್ನು ಸೇದ್ತಾನೆ ಇರ್ತಾರೆ. ಈತನ ಈ ಅದ್ದೂರಿ ಬದುಕನ್ನು ಅವಲೋಕನ ಮಾಡಿದರೆ ಈತ ಪರಿಪಾಲಿಸುವಂತಹ ಉತ್ತರ ಕೊರಿಯಾ ದೇಶ ಸಿರಿವಂತ ದೇಶವೇನೋ ಎಂಬ ಭ್ರಮೆ ಉಂಟಾಗುತ್ತೆ. ಆದರೆ ಅಲ್ಲಿಯ ಸ್ಥಿತಿ ಮಾತ್ರ ಇದಕ್ಕೆ ತದ್ವಿರುದ್ಧವಾದದ್ದು. ಅಲ್ಲಿ ಜನಸಾಮಾನ್ಯರಲ್ಲಿ ಹೆಚ್ಚಿನವರಿಗೆ ಸರಿಯಾಗಿ ತಿನ್ನಲು ಕೂಡ ಆಹಾರದ ಕೊರತೆ ಇದೆ. ಆದರೆ ದೊರೆಯಾದವನು ಇದರ ಬಗ್ಗೆ ಯೋಚನೆ ಮಾಡದೆ ತಾನು ಮಾತ್ರ ತನ್ನ ಅದ್ದೂರಿ ಜೀವನಕ್ಕಾಗಿ ಕೋಟಿಗಟ್ಟಲೆ ಹಣವನ್ನು ನೀರಿನಂತೆ ಖರ್ಚು ಮಾಡ್ತಿದ್ದಾನೆ. ವೀಕ್ಷಕರೇ, ಈ ಕಿಮ್ ಜಾಂಗ್ ಬಳಿ ರಹಸ್ಯವಾದ ಹಾಗೂ ಶಕ್ತಿಶಾಲಿ ವೆಪನ್ಗಳಿವೆ. ಅವನು ಮನಸ್ಸನ್ನ ಮಾಡಿದರೆ ವಿಶ್ವದ ಯಾವ ದೇಶದ ಮೇಲೆ ಬೇಕಾದರೂ ನ್ಯೂಕ್ಲಿಯಸ್ ಬಾಂಬನ್ನು ಎಸೆಯಬಹುದು. ಇದೇ ಕಾರಣಕ್ಕೆ ಇವತ್ತು ವಿಶ್ವದಿಂದ ಅನೇಕರು ಅವನನ್ನು ಕಂಡರೆ ಭಯಪಡುತ್ತಾರೆ. ಅವನಿಗೆ ಹಿಂಸೆ, ಕ್ರೌರ್ಯ ಅಂದರೆ ಎಷ್ಟು ಇಷ್ಟನೋ ಅದೇ ರೀತಿ ಹೆಣ್ಣು ಹಾಗೂ ಹೆಣ್ಣಿನ ಜೊತೆ ಶೃಂಗಾರ ಅಂದರೂ ಕೂಡ ಅಷ್ಟೇ ಆಸಕ್ತಿ. ಈಗ ಅನೇಕ ಜನ ಸುಂದರ ಯುವತಿಯರನ್ನು ತನ್ನ ಸ್ಲೇವ್ ಅಥವಾ ಲೈಂಗಿಕ ಜೀವಿತಕ್ಕಾಗಿ ಇಟ್ಟುಕೊಂಡಿದ್ದಾನೆ. ಈ ಒಂದು ವಿಷಯವಾಗಿ ಇವನು ಅಪ್ರಾಪ್ತ ವಯಸ್ಸಿನಲ್ಲಿ ಬಾಲಕಿಯರನ್ನು ಕೂಡ ಬಿಟ್ಟಿಲ್ಲ. ಅಷ್ಟೇ ಅಲ್ಲ, ಈ ರೀತಿ ಆಯ್ಕೆಯಾಗುವವರಿಗೆ ಅವರು ಹೇಗೆ ಯಾವ ರೀತಿ ಇವನನ್ನು ಲೈಂಗಿಕವಾಗಿ ತೃಪ್ತಿಪಡಿಸಬೇಕು ಅಂತಾನೂ ಕೂಡ ಅವರಿಗೆ ತರಬೇತಿಯನ್ನು ಕೊಡಲಾಗುತ್ತೆ. ಒಂದು ವೇಳೆ ಇವರು ಏನಾದರೂ ತಪ್ಪನ್ನು ಮಾಡಿದರೆ ಅಥವಾ ತನಗೆ ತೃಪ್ತಿ ಕೊಡಲಾಗದೆ ಸಾಧ್ಯವಾಗದೆ ಹೋದರೆ ಅದೇ ಅವರ ಕೊನೆಯ ದಿನ ಆಗುತ್ತೆ. ಹಾಗಂತ ಇವರೆಲ್ಲ ಏನು ಬಡವರ್ಗದ ಅಥವಾ ಸಾಮಾನ್ಯ ಮನೆತನದ ಯುವತಿಯರಲ್ಲ. ಇವರೆಲ್ಲ ಹೈ ಪ್ರೊಫೈಲ್ ಮನೆತನದಿಂದಲೇ ಬಂದವರಾಗಿರುತ್ತಾರೆ. ಅಲ್ಲಿ ಎಲ್ಲರಿಗೂ ಕೂಡ ಚಿಕ್ಕಂದಿನಿಂದಲೇ ಶಾಲೆಗಳಲ್ಲಿ ಕಿಮ್ ಚಾನ್ ಉನ್ಗೆ ಯಾವ ರೀತಿ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನು ಕಲಿಸಿಕೊಡಲಾಗುತ್ತೆ. ಈ ಕಿಮ್ ಚಾನ್ ಒಮ್ಮೆ ಅನೇಕ ಜನ ಬ್ರಿಟಿಷ್ ಮಂದಿಯನ್ನು ಕೊಂದಿದ್ದ ಅನ್ನೋ ವಿಷಯ ನಿಮಗೆ ಗೊತ್ತಾ ವೀಕ್ಷಕರೇ? ಹೌದು, ಇದನ್ನು ಅಲ್ಲಿ ಅವರ ಬಳಿ ಗೂಢಚಾರಣೆಗಾಗಿ ಕೆಲಸ ಮಾಡುತ್ತಿದ್ದಂತಹ ಒಬ್ಬ ಯುವತಿನೇ ಹೇಳಿದ್ದು. ಇದನ್ನು ತಾನೇ ತನ್ನ ಕಣ್ಣಾರೆ ನೋಡಿದಾಗಿಯೂ ಕೂಡ ಆಕೆ ಹೇಳಿದ್ಲು.
ಕಿಮ್ಗೆ ಮದುವೆಯಾಗಿದ್ದರೂ ಕೂಡ ಅವನು ಸಣ್ಣ ಬಾಲಕರನ್ನು ಕೂಡ ಬಿಡದೆ ಅವರನ್ನು ಅನುಭವಿಸುವಂತಹ ಕೆಟ್ಟ ಪ್ರವೃತ್ತಿಯನ್ನು ಹೊಂದಿದ್ದಂತಹ ವಿಲಕ್ಷಣ ವ್ಯಕ್ತಿ ಅಂತ ಹೇಳಿದ್ಲು. ಉತ್ತರ ಕೊರಿಯಾದಲ್ಲಿ ಅನೇಕ ಜನ ಶಾಲಾ ಬಾಲಕಿಯರನ್ನ ಕಿಮ್ ಜಂಗ್ನ ಆದೇಶದಂತೆ ತರಬೇತಿಯನ್ನು ಕೊಟ್ಟು ಬೆಳೆಸಲಾಗುತ್ತೆ. ಅಲ್ಲಿರುವಂತಹ ಎಷ್ಟೋ ಜನ ಶಾಲಾ ಬಾಲಕಿಯರು ಹಾಗೂ ಟೀನೇಜ್ ಯುವತಿಯರೆಲ್ಲ ಇವನ ವಿಕೃತ ಕಾಮದಾಟಕ್ಕೆ ಬಲಿಯಾಗಿ ನಲುಗಿ ಹೋಗಿದವರೇ. ಆದರೆ ಅದರ ವಿರುದ್ಧ ಇವರು ಯಾವ ರೀತಿಯಲ್ಲೂ ಕೂಡ ಪ್ರತಿರೋಧವನ್ನು ತೋರಲು ಆಗಲ್ಲ. ಬಹಳ ವರ್ಷಗಳಿಂದಲೂ ಕೂಡ ಈ ಕಿಮ್ ಜಂಗ್ನ ಮನೆಯ ಬಗ್ಗೆ ಇರುವಂತಹ ವದಂತಿ ಏನು ಅಂದರೆ, ಇಲ್ಲಿ ಸುಂದರ ಯುವತಿಗೆ ಅಂತಾನೆ ಒಂದು ರಹಸ್ಯ ಕೋಣೆ ಇತ್ತು. ಇಲ್ಲಿ ವಿಶ್ವದ ಅತ್ಯಂತ ಸುಂದರ ಯುವತಿಯರು ಇದ್ದಾರೆ ಎಂಬುದು. ಈ ಕಿಮ್ ತಾನು ಯಾವುದೇ ದೇಶದ ವಿರುದ್ಧ ಯುದ್ಧವನ್ನು ಸಾರಬೇಕು ಅಂದರೆ ಅಥವಾ ಅವರ ಮೇಲೆ ಮಿಲಿಟರಿ ದಾಳಿಯನ್ನು ಮಾಡಬೇಕು ಅಂದರೆ ಅವುಗಳ ಕುರಿತಾಗಿ ಯಾವುದೇ ತಡ ಮಾಡದೆ ತ್ವರಿತಗತಿಯಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾನೆ. ಆದರೆ ಯುವತಿಯ ವಿಷಯವಾಗಿ ಆತ ತುಂಬ ನಿಧಾನ. ಯಾವುದೇ ಯುವತಿಯ ಜೊತೆ ಆತ ಕೋಣೆಯಲ್ಲಿ ಏಕಾಂತವಾಗಿ ಕಾಲವನ್ನು ಕಳೆಯುವುದಕ್ಕಾಗಿ ನಿರ್ಧಾರ ಮಾಡಿದರೆ ಕನಿಷ್ಠ ಒಂದು ಗಂಟೆಯಾದರೂ ಆತ ಹೊರಗಡೆ ಬರೋದಿಲ್ಲ. ಈ ಒಂದು ಸಂಗತಿಯನ್ನು ಅವನಿಂದ ತಪ್ಪಿಸಿಕೊಂಡು ಬಂದಂತಹ ಯುವತಿಯೊಬ್ಬಳು ಸಹ ಹೇಳಿಕೊಂಡಿದ್ಲು. ನಾರ್ತ್ ಕೊರಿಯಾದಲ್ಲಿ ಜನ ಒಂದಲ್ಲ ಒಂದು ಕಾರಣಕ್ಕಾಗಿ ಬೇರೊಬ್ಬರು ತಪ್ಪಿಸಿಕೊಳ್ಳುತ್ತಿರ್ತಾರೆ. ಇವರು ಯಾರು, ಎಲ್ಲಿ ನಾಪತ್ತೆ ಆಗ್ತಿದ್ದಾರೆ ಅಂತ ಮಾತ್ರ ಯಾರಿಗೂ ಗೊತ್ತಾಗಲ್ಲ. ಇಲ್ಲಿ ನ್ಯಾಯಾಂಗ ವ್ಯವಸ್ಥೆ ಕೂಡ ಕಿಮ್ ಜಾನ್ನ ಆದೇಶದಂತೆ ಕಾರ್ಯವನ್ನು ನಿರ್ವಹಿಸುತ್ತೆ. ವೀಕ್ಷಕರೇ, ಒಂದೊಂದು ನಿಜ. ಈ ಹಿಂದೆ ನಾನು, ನನ್ನದು, ನನ್ನಿಂದ ಅಂತ ಮೆರೆದಂತಹ ಎಷ್ಟೋ ರಾಜರುಗಳು ಹಾಗೂ ಅವರ ಕೋಟಿ ಕೊತ್ತಲಗಳು ಹೇಳೋ ಹೆಸರಿಲ್ಲದ ರೀತಿಯಲ್ಲಿ ನಾಮಶೇಷವಾಗಿದೆ. ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದು ಕೊನೆ ಇದ್ದೇ ಇದೆ. ಹೀಗಿರುವಾಗ ಕಿಮ್ ತರಹದ ಸರ್ವಾಧಿಕಾರಿಗಳ ಆಟ ಹಾಗೂ ದರ್ಪ ಈ ವಿಧಿಯ ದಾಳದ ಮುಂದೆ ಅತ್ಯಲ್ಪ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.